ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Meghana. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ಒಂದು ವಿಚಾರ ಮಾತಾಡಬೇಕು ಅನ್ನಿಸ್ತು. ದಿನೇ ದಿನೇ ನಾವು ನೋಡ್ಬೋದು, ನಮ್ಮ ದೇಶದಲ್ಲಿ ಎಷ್ಟು ರೇಪ್ ಕೇಸ್ಗಳು, ಎಷ್ಟು ಕೊಲೆ ಕೇಸ್ಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇದ್ದಾವೆ. ಅದು I think ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ ಅನ್ಸುತ್ತೆ. Because ನಮ್ಮಲ್ಲಿ ಕಾನೂನು ವ್ಯವಸ್ಥೆ ಅಷ್ಟೊಂದು ಗಟ್ಟಿಯಾಗಿದೆ ಅಲ್ವಾ, ಅಷ್ಟೊಂದು ಒಳ್ಳೊಳ್ಳೆ ಪನಿಷ್ಮೆಂಟ್ಸ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಪನಿಷ್ಮೆಂಟ್ಸ್ ಕೊಡ್ತಾ ಇದ್ದಾರೆ ಅಂದರೆ, ಅವರು ಕೊಡುವಂತಹ ಪನಿಷ್ಮೆಂಟ್ಗೆ ಪ್ರತಿದಿನ ಜನರು ಹೆದರಿ ಸಾಯಬೇಕು. ಅಂತಹ ಪನಿಷ್ಮೆಂಟ್ಸ್ ಕೊಡ್ತಾ ಇರೋದಕ್ಕೇನೆ ಇಷ್ಟೊಂದು ರೇಪ್ ಕೇಸ್, ಕೊಲೆ ಕೇಸ್ ಜಾಸ್ತಿ ಆಗ್ತದೆ. ನಿಜವಾಗ್ಲೂ ನಮ್ಮ ಕಾನೂನು ವ್ಯವಸ್ಥೆ ಫಸ್ಟ್ ಆಫ್ ಆಲ್ ಸರಿ ಇಲ್ಲ. ನಿಜವಾಗ್ಲೂ ರೇಪ್ ಮಾಡಿದವನಿಗೆ ಬೀದಿ ಬೀದಿಲಿ ನಿಲ್ಲಿಸಿ ಅವನ ಒಂದು ಅಂಗಾಂಗನ ಕತ್ತರಿಸಿ ಕತ್ತರಿಸಿ ಹಾಗೆ ಜನಗಳಿಗೆ ತೋರಿಸಿ ತೋರಿಸಿ ಹಾಕ್ತಿದ್ರೆ ಆ ಜನ ನೋಡ್ ನೋಡಿ ಭಯ ಪಡಬೇಕು, ಅಪ್ಪ ನಾನು ಇಂಥ ಕೆಲಸ ಮಾಡಿದ್ರೆ ನನಗೆ ಈ ರೀತಿ ಪನಿಷ್ಮೆಂಟ್ಸ್ ಇದೆಯಾ ಅಂತ. ಒಂದು ಕೊಲೆ ಮಾಡಿದ್ರೆ ನರ ಕಟ್ ಮಾಡಬೇಕು, ಜನಗಳ ಎದುರಿಗೇನೆ ಕಟ್ ಮಾಡಬೇಕು. ಅಂತಹ ಸಂದರ್ಭದಲ್ಲಿ ಅಯ್ಯೋ ನಾನು ಒಬ್ರನ್ನ ಮುಟ್ಟಿದ್ರೆ ನನ್ಗೆ ಈ ಥರ ಎಲ್ಲ ಆಗತ್ತಾ ಅನ್ನೋ ರೀತಿ ಇರಬೇಕು. ಆದರೆ ನಮ್ಮಲ್ಲಿ ಆ ಪರಿಸ್ಥಿತಿ ಇಲ್ಲ. ರೇಪ್ ಮಾಡ್ದವನಿಗೆ ಮೂರು ತಿಂಗ್ಳಿಗೆ ಬಿಡ್ತಾರೆ, ಅಥವಾ ರೇಪ್ ಮಾಡ್ದವನಿಗೆ ತಪ್ಪಿಸ್ಕೊಳಕ್ ಬಿಡ್ತಾರೆ, ಅಥವಾ ರೇಪ್ ಮಾಡ್ದವನಿಗೆ ದುಡ್ಡು ಕೊಟ್ಟಿನೋ ಆಸೆ ಆಮಿಷಗಳೊಡ್ಡಿನೋ ಆ ರೇಪ್ ಕೇಸ್ನೇ ಮುಚ್ಚಕ್ಕೆ ನೋಡ್ತಾರೆ. ಕೊಲೆ ಮಾಡ್ದವ್ರಿಗಂತೂ ಬೆಲೆನೇ ಇಲ್ಲ ಬಿಡಿ. ಯಾರಿಗೋ ಸುಪಾರಿ ಕೊಡ್ತಾರೆ ಅಥವಾ ಯಾರೋ ಕೊಲೆ ಮಾಡ್ತಾರೆ, ಸಾಯಿಸ್ತಾರೆ, ದುಡ್ಡು ಕೊಡ್ತಾರೆ, ಬೇಲ್ ಮಾಡಿಸ್ಕೊಬರ್ತಾರೆ, ಬಿಡ್ತಾರೆ, ಮುಗೀತು. ನಮ್ಮ ಕಾನೂನು ವ್ಯವಸ್ಥೆ ಬದಲಾಗೋವರೆಗೂ ಯಾವುದೇ ಕಾರಣಕ್ಕೂ ರೇಪ್, ಕೊಲೆ, ಯಾವೊಂದು ಕ್ರೈಮ್ಗಳು ಕೂಡ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇನ್ನು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಫಸ್ಟು ನಮ್ಮ ಕಾನೂನು ಬದಲಾಗೋವರೆಗೂ ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವಂತಹ ಕ್ರೈಮ್ಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ, ಇದರಲ್ಲಿ ಮೂರು ಮಾತೇ ಇಲ್ಲ. ಸೊ ನಮ್ಮಲ್ಲಿ ಒಂದು ಕಠಿಣವಾಗಿರುವಂತಹ ಶಿಕ್ಷೆ ನೀಡುವಂತಹ ಕಾನೂನು ಜಾರಿ ಆಗೋವರೆಗೂ ಯಾವುದೇ ಕು ಕಾರಣಕ್ಕೂ ಇಂತಹ ಪರಿಸ್ಥಿತಿಗಳು ಬದಲಾಗೋಕ್ಕೆ ಚಾನ್ಸೇ ಇಲ್ಲ. ಬಟ್ ನಾವು ಕೇಳ್ಕೊಳ್ಳೋದಿಷ್ಟೇ, ಕಾನೂನಲ್ಲಿ ಬದಲಾಗಬೇಕು. ನಮಸ್ಕಾರ, thank you.